ಇದೆ ಕರೆಕ್ಟು ಎಲ್ಲಿ ಇಲ್ಲಿ ಹೇಳಿರಿ ಅವ್ರಿಗೆ ನಾವು ಅಟೆಂಡ್ ಮಾಡ್ತೀವಿ ಸರ್ ಹೆಂಗ್ ಗಮನ ಕೇಳಿ ಬಂದೈತಿ ಹೇಳಿ ಅದು ನನ್ಗೆ ಫೋನ್ ಮಾಡಕ್ಕೆ ಹೇಳಿರಿ ನಾ ಮಾಡ್ತೀನಿ ನಿರಂತರ ಜೊತೆ ಆಲ್ಮೋಸ್ಟ್ ಎಲ್ಲ ಕೇಳಿ ಅದಕ್ಕೆ ಕರೆಂಟ್ ಕರೆಂಟ್ಗೆ ತೊಂದರೆ ಇಲ್ಲ ಅಲ್ಲ ನಿನ್ನೆ ಹೋಗಿದ್ಯಾನ ಲಕ್ಷ್ಮೇಶ್ವರಿಗೆ ಅಂಥದೇನ್ ಕಂಪ್ಲೇಂಟ್ ಇಲ್ಲ ಅಲ್ಲಿ ಎಲ್ಲ ಚೆನ್ನಾಗಿದೆ ಅಂತಾರೆ ಎಲ್ಲರೂ ಆ ಆ ಫಿಕ್ಸ್ ಮಾಡ್ತೀನಿ ಈಗ ಇವತ್ತು ಇದು ಆಗಿದೆ ನಾನು ನಿಮಗೆಲ್ಲ ಕರೆಕ್ಟ್ ಪ್ರೆಸ್ ಮೀಟ್ ಮಾಡಿ ಪಬ್ಲಿಸಿಟಿ ಮಾಡಿ ಪೇಪರ್ನಾಗ ಹೇಳಿ ಅಥವಾ ಯೂಟ್ಯೂಬ್ನಾಗ ಫೇಸ್ಬುಕ್ನಾಗ ಹೇಳಿ ಅದಕ್ಕೆ ಒಂದು ಟೈಮ್ ಫಿಕ್ಸ್ ಮಾಡ್ತೀವಿ ಅಂಗಡಿ ಅವ್ರ ಜೊತೆ ಚರ್ಚೆ ಮಾಡಿ ಅದಕ್ಕೆ ನೋಡೋಣ ಫಸ್ಟ್ ಒಂದು ದಿವ್ಸ ಮಾಡ್ತೀನಿ ಅದು ಯಾವ ಥರ ಬರ್ತೈತೆ ನೋಡಿ ಮತ್ತು ಪ್ರತಿ ತಿಂಗಳು ಮಾಡಬೇಕು ಹದಿನೈದು ದಿವ್ಸಗೋಗಿ ಮಾಡಬೇಕು ಏನು ವಾರಕ್ಕೋಗಿ ಮಾಡಬೇಕು ನಾನು ಹೇಳ್ತೀನಿ ಅದು ಒಂದು ಟೈಮ್ ಟೇಬಲ್ ಹಾಕ್ತೀವಿ ಅದಕ್ಕೆ

ಆಯಿತು ಅದು ನಾನು ತಿಳ್ಕೊತೀನಿ ಅವ್ರು ಕರಿತೀನಿ ಅವ್ರ ಚರ್ಚೆ ಮಾಡ್ತೀನಿ ಅಲ್ಲಿ ಏನೇನು ತೊಂದರೆ ಆಗ್ತೈತಿ ಏನು ನಮ್ಗೆ ಒಳ್ಳೇದಾಗ್ತೈತಿ ಅದರಲ್ಲೂ ನಮ್ಮ ಹೈಯರ್ ಆಫೀಸರ್ ಜೊತೆ ಕರೆದು ಅವ್ರಿಗೆ ಸಲಹೆ ಕೊಡ್ತೀನಿ ಇನ್ಸ್ಟ್ರಕ್ಷನ್ ಕೊಡ್ತೀನಿ ಅವ್ರು ಏನಾರ ಅದರಲ್ಲಿ ಲೋಪ ಅದು ಕ್ಯಾನ್ಸಲ್ ಮಾಡ್ತೀವಿ ಅವ್ರಿಗೆ ಅದು ಏನಾಗ್ತೈತಿ ಕೆಲವೊಂದು ಸಂದರ್ಭದಾಗ ಬಿಲ್ ಕಲೆಕ್ಟರ್ ಅಥವಾ ಬಿಲ್ ಬರೆಯವ ಯಾವ್ದೋ ಒಂದು ಟೆನ್ಶನ್ ಆಗಿ ಏನೋ ಮಾಡಿಬಿಟ್ಟಿರ್ತಾವ ಈಗ ನಾವು ಮನುಷ್ಯರಲ್ಲ ಮತ್ತೆ ತಪ್ಪಾಗವ ಮೇಲೆ ಸುಧಾರ್ಸ್ಕೊಳ್ಳೋನು ಅವ್ರು ಸುಧಾರಿಸೋನು ಈಗ ಅವ್ರಿಗೆಲ್ಲ ಮೀಟಿಂಗ್ ಕರಿತೀನಿ ಅವ್ರಿಗೆ ಕೇಳ್ರಿಲಿಲ್ಲ ಅವ್ರಿಗೆಲ್ಲ ಎಲ್ಲರದ್ದು ಸಭೆ ಕಸ ಹೊಡೆಯೋದು ಸಭೆ ಮಾಡ್ತೀನಿ ನಾನು ಈ ಆಫೀಸ್ ಕ್ಲೀನ್ ಮಾಡೋರ್ದು ಯಾರು ನಮ್ಮ ಇಲಾಖೆಯ ಸಿಬ್ಬಂದಿ ಕಟ್ಟ ಕಡೆ ಸಿಬ್ಬಂದಿ ಜೊತೆ ಚರ್ಚೆ ಮಾಡಿ ಪಾರದರ್ಶಕತೆ ಪ್ರಾಮಾಣಿಕತೆ ಕ್ಲೀನ್ನೆಸ್ ಆ್ಯಂಡ್ ಒಂದು ಮಾಡಲ್ ಮಾಡಕ್ಕೆ ನಾನು ಪ್ರಮಾಣಿಕ ಪ್ರಯತ್ನ ಮಾಡ್ತೀನಿ ಟೈಮ್ ಕೊಡ್ರಿ